ನಮಸ್ತೆ, ನಾನು ನಂದಬಾಲ ವಾಚನ ಮಾಡುತ್ತಿದ್ದೇನೆ. ಮುಕ್ತಕ ಸಂಖ್ಯೆ ಹನ್ನೆರಡು. ಪರರೆದುರು ದುಃಖವನು ಹಂಚಿದೊಡೆ ಫಲವೇನು? ಪರರೆದುರು ದುಃಖವನು ಹಂಚಿದೊಡೆ ಫಲವೇನು? ಸುರಿಸು ಕಂಬನಿಯ ಕುಳಿತು ಏಕಾಂತದಲ್ಲಿ, ಸುರಿಸು ಕಂಬನಿಯ ಕುಳಿತು ಏಕಾಂತದಲ್ಲಿ. ಹೊರಹಾಕು ದುಗುಡವನು ಇಷ್ಟ ದೇವರ ನೆನೆದು, ಹೊರಹಾಕು ದುಗುಡವನು ಇಷ್ಟ ದೇವರ ನೆನೆದು. ಹರಸುವನು ಮುದದಿಂದ ನಂದಬಾಲ, ಹರಸುವನು ಮುದದಿಂದ ನಂದಬಾಲ. ನಾವು ಏನನ್ನಾದರೂ ಇತರರ ಜೊತೆ ಹಂಚಿದರೆ ಏನಾಗುತ್ತೆ? ಅದು ದ್ವಿಗುಣ ಆಗುತ್ತೆ. ಸಂತೋಷವನ್ನು ಹಂಚಿದರೆ ಅದು ದ್ವಿಗುಣ ಆಗುತ್ತೆ. ನಾವು ಸಂತೋಷ ಪಡುತ್ತಾ ಪಡುತ್ತೇವೆ. ಇನ್ನೊಬ್ಬರನ್ನು ನಾವು ಹೊಗಳಿದರೆ ಅವರು ನಮ್ಮನ್ನು ಹೊಗಳುತ್ತಾರೆ, ಅವರಿಗೂ ಖುಷಿಯಾಗುತ್ತೆ, ನಾವು ಖುಷಿಯಾಗುತ್ತೆ. ದುಃಖ ಬಂದಾಗ ಹಾಗೆ ದುಃಖವನ್ನು, ಹಾಗೆ ಸಂಪತ್ತನ್ನು ಹಂಚಿ ತಿನ್ನು ಅಂತ ಹೇಳಿಕೊಂಡು ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಹಂಚಿ ತಿಂದರೆ ಸಂತೋಷ ಜಾಸ್ತಿ ಆಗುತ್ತೆ. ಏನನ್ನು ಹಂಚಬೇಕು, ಎಷ್ಟನ್ನು ಹಂಚಬೇಕು? ನಮ್ಮಲ್ಲಿರುವ ಸಂಪತ್ತನ್ನು ಹಂಚಬೇಕು. ಹಾಗೆಂತುಕೊಂಡು ನಮ್ಮ ನೂರು ರೂಪಾಯಿ ಇದೆ ಅಂತ ಹೇಳಿ ಆದರೆ ಅದನ್ನು ಹತ್ತು ಜನಕ್ಕೆ ಒಂದು ಹತ್ತು ಹತ್ತು ರೂಪಾಯಿಯನ್ನು ಹಂಚಿ ಹಂಚಿ ಮುಗಿಸುವುದಲ್ಲ. ನೂರು ರೂಪಾಯಿ ಇದ್ದರೆ ಹತ್ತು ರೂಪಾಯಿಯನ್ನು ಬಡವರಿಗೆ, ದೀನರಿಗೆ, ಯಾರು ಕಷ್ಟದಲ್ಲಿದ್ದಾರೆ ಅವರನ್ನು ಕರೆದು ಅವರಿಗೆ ದಾನವನ್ನು ಕೊಟ್ಟಾಗ ನಿಮ್ಮ ಸಂಪತ್ತು ವೃದ್ಧಿ ಆಗುತ್ತದೆ. ಹಾಗೆ ದುಃಖವನ್ನು ಹಂಚಿಕೊಂಡಾಗ ದುಃಖ ವೃದ್ಧಿ ಆಗುತ್ತದೆ, ದುಃಖ ದ್ವಿಗುಣವಾಗುತ್ತದೆ. ಹಾಗಾಗಿ ಇತರರ ಜೊತೆ ನಿಮ್ಮ ದುಃಖವನ್ನು ಹಂಚಿಕೊಳ್ಳಲು ಯಾವತ್ತೂ ಹೋಗಬೇಡಿ. ಹಾಗಿದ್ರೆ ದುಃಖಿತರಾದಾಗ, ಕಷ್ಟ ಬಂದಾಗ, ನೋವಾದಾಗ ಏನು ಮಾಡಬೇಕು? ಸುರಿಸು ಕಂಬನಿಯ, ಸುರಿಸು ಕಂಬನಿಯ ಕುಳಿತು ಏಕಾಂತದಲ್ಲಿ. ಹೋಗು, ಏಕಾಂತದಲ್ಲಿ ಕುಳಿತು ಸುರಿಸು, ಕಣ್ಣೀರು ಹಾಕು, ಎಷ್ಟು ಸಾಧ್ಯವೋ ಅಷ್ಟು ಹತ್ತು ಕಣ್ಣೀರು ಹಾಕಿ ಹಾಕಿ ಹಾಕಿ. ಆ ಕಣ್ಣೀರಿನಲ್ಲಿ ಹೃದಯದಲ್ಲಿರುವ ಭಾವ ದುಃಖದ ಭಾವನೆಗಳು ತೊಳೆದು ಹೋಗುತ್ತವೆ. ಒಂದು ಹಂತದಲ್ಲಿ ಮನಃಶಾಂತಿಯಾಗುತ್ತದೆ. ಹೊರಹಾಕು ದುಗುಡವನು ಇಷ್ಟ ದೇವನ ನೆನೆದು. ಆ ಸಮಯದಲ್ಲಿ ಪ್ರೀತಿಯ ದೇವನು, ಕುಲದೇವರು ಯಾರು ನೀವು ಇಷ್ಟ ದೇವರನ್ನು ಇಷ್ಟಪಡ್ತೀಯ ಆ ಭಗವಂತನನ್ನು ನೆನೆದು ನೀನು ಧ್ಯಾನ ಮಾಡಿದಾಗ, ನಿನ್ನ ಕಷ್ಟಗಳನ್ನು ಆತನಿಗೆ ಸಮರ್ಪಿಸಿದಾಗ, ಹರಸುವನು ಮುದದಿಂದ ನಂದಬಾಲ, ಹರಸುವನು ಮುದದಿಂದ ನಂದಬಾಲ. ವಂದನೆಗಳು. ನಿಮಗೆ ಈ ಸಂಚಿಕೆ ಇಷ್ಟ ಆಯಿತು ಅಂತ ಹೇಳಿ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ ಸೈಟನ್ನು.